ಇವಾಗ ಅಲರ್ಜಿಕ್ ಆಗಿರ್ತಕ್ಕಂಥ ಶೀನು ನೆಗಡಿಗೆ ಏನು ಟಿಪ್ಸ್ ಹೇಳ್ಬೋದು ಅಂತ ಹೇಳಿದ್ರೆ, ನೋಡಿ, ನಿಮ್ಮ ಏನೋ ನೀವು ಒಂದೇ ಡಾಕ್ಟರ್ಗಳಾಗಿರ್ತೀರ ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಇದು ಒಂದು ಸದಾವಕಾಶ ಅಂತಲೇ ಹೇಳ್ಬೋದು. ಅಂದರೆ ಹೆಂಗೆ ಡಾಕ್ಟ್ರೆ ಅದು ಅಂತ ಹೇಳಿದ್ರೆ, ಇವಾಗ ನೋಡಿ, ಕೆಲವು ಯಾವುದೇ ಡಾಕ್ಟರ್ಗಳು ನಿಮಗೆ ಇದರಿಂದನೇ ಅಲರ್ಜಿ ಆಗುತ್ತೆ ಅಂತ ಯಾವುದೇ ಥರ ಪರ್ಟಿಕ್ಯುಲರ್ ಆಗಿ ಟೆಸ್ಟಿಂಗ್ ಟೂಲ್ಸ್ ಅಂತ ಏನೂ ಇಲ್ಲ. ಫಾರ್ ಎಕ್ಸಾಂಪಲ್ಲು, ನೀವು ಒಂದು ಇವಾಗ ಕೆಲವೊಂದು ಸರಿ ಹಾಲು ಕುಡಿದ್ರೆ ನಿಮಗೆ ಅಲರ್ಜಿ ಆಗುತ್ತೆ ಅಂತ ಅನ್ಕೊಳ್ಳೋಣ. ಅದನ್ನ ಹೆಂಗೆ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರಿಂದ ಒಂದು ಪಟ್ಟಿ ಕೊಟ್ಟಿರ್ತಾರಲ್ವ, ಅವನ್ನೆಲ್ಲವನ್ನು ಬಿಟ್ಬಿಟ್ಟು ಬರೀ ಹಾಲಷ್ಟೇ ಕುಡಿತಾ ಬನ್ನಿ. 1-2 ಡೇಸ್ ಆ ಥರ ಮಾಡಿ. ಅವಾಗೇನಾದರೂ ನಿಮಗೆ ಮತ್ತೆ ಶೀನು ನೆಗಡಿ ಆಯಿತು ಅಂದರೆ ಅವಾಗ ಮಾತ್ರ ಹಾಲು ಅವಾಯ್ಡ್ ಮಾಡಿ, ಇಲ್ಲ ಅಂತಂದರೆ ಹಾಲು ಕುಡಿಬೋದು. ಇವಾಗ ಫಾರ್ ಎಕ್ಸಾಂಪಲ್ ಧೂಳಿಂದ ಅಲರ್ಜಿ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ, ಅದು ನೀವೇ ಕಂಡುಹಿಡ್ಕೋಬೇಕು. ಇವಾಗ ಎಲ್ಲವನ್ನೂ ಬಿಟ್ಟಿರ್ತೀರ, ಹಾಲು ಕುಡಿತಾ ಇರ್ತೀರ, ಧೂಳಿಗೆ ಹೋಗಿರ್ತೀರ, ಅವಾಗ ನಿಮಗೆ ಅಲರ್ಜಿ ಬರುತ್ತೆ. ಅವಾಗಷ್ಟೇ ಧೂಳಿಂದ ಅದು ಡಸ್ಟ್ ಅಲರ್ಜಿ ಅಂತ ಅರ್ಥ ನೆನ್ಪಿಟ್ಕೊಳ್ಳಿ. ಆವಾಗ ಡಸ್ಟ್ನ ಅವಾಯ್ಡ್ ಮಾಡಿ. ಜೊತೆ ಒಂದೊಂದು ಸರಿ ತುಪ್ಪ ತಿಂತಾ ಇರ್ತೀರ, ತುಪ್ಪ ತಿನ್ನೋದ್ರಿಂದ ನಿಮ್ಗೆ ಅಲರ್ಜಿ ಬರುತ್ತೆ. ಆದರೆ ತುಪ್ಪ ತಿನ್ನೋದ್ರಿಂದ ಏನೂ ಆಗ್ತಾರಲ್ಲ, ಹಂಗಾದರೆ ನಿಮಗೆ ತುಪ್ಪದಿಂದ ಯಾವುದೇ ಥರ ಅಲರ್ಜಿ ಇಲ್ಲ ಅಂತ ಅರ್ಥ. ಹಂಗೆ ನಾನು ಹೇಳ್ದಂಗೆ ನೀವು ನಿಮ್ಮನ್ನು ನೀವೇ ಅರ್ಥ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ಲು ಕಾಟನ್ ಬಟ್ಟೆ ಆಗಿರ್ಬೋದು, ಅಥವಾ ಕೆಲವೊಂದು ಸಾರಿ ಏನೋ ಪೋಲನ್ ಗ್ರೈನ್ಸಿಂದ ಆಗಿರ್ಬೋದು, ಅಥವಾ ನೀವು ಬ್ಲಾಂಕೆಟ್ಸಿಂದ ಆಗಿರ್ಬೋದು, ಅಥವಾ ಹಾಸಿಗೆಯಿಂದ ಆಗಿರ್ಬೋದು, ಮನೇಲಿರ್ತಕ್ಕಂಥ ಧೂಳು, ಇವು ಹೊಗೆ, ಇವುಗಳಿಂದ ಎಲ್ಲ ಅಲರ್ಜಿ ಆಗುತ್ತೆ. ಅವು ನಿಮ್ಗೆ ಯಾವುದರಿಂದ ಅಲರ್ಜಿ ಆಗ್ತದೆ ಅಂತ ನೋಡಿಕೊಂಡು ನಿಮ್ಮನ್ನು ನೀವೇ ಅವಾಯ್ಡ್ ಮಾಡಿಕೊಂಡು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ನಿಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಇವಾಗ ಶೀನು ನೆಗಡಿ ಬಂದಿತ್ತು ಅಂತ ಹೇಳಿದ್ರೆ ಏನು Ayurveda ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಶೀನು ನೆಗಡಿ ಜಾಸ್ತಿ ಆಗಿತ್ತು ಅಂದರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ. ಆ ವಿರೇಚನ ಟ್ರೀಟ್ಮೆಂಟ್ ಮಾಡಿಬಿಟ್ಟು ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷಾರ, ರಾಸ್ನಾದಿ ಲೇಪ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನಿಮಗೆ ಎಷ್ಟೇ ವರ್ಷಗಳಿಂದ ಶೀನು ನೆಗಡಿ ಇರಲಿ, ಕೆಮ್ಮಿರಲಿ, ಎಲ್ಲದೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಈವನ್ ಮೂಗಲ್ ದುರ್ಮಾಂಸ ಬೆಳೆದಿರಲಿ, ಟಾನ್ಸಿಲೈಟಿಸ್ ಆಗಿರಲಿ, ಅಸ್ತಮ ಆಗಿದ್ರು ಕೂಡ ಕಂಪ್ಲೀಟಾಗಿ ವಾಸಿ ಆಗುತ್ತೆ. ಅಷ್ಟು ಮಾಡ್ಕೊಳ್ಳೋದ್ರಿಂದ ನಿಮಗೆ ಎಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟಿರ್ತೀರ, ಆಪ್ರೇಷನ್ ಅಂತ ಎದುರ್ಕೊಂಡ್ಬಿಟ್ಟಿರ್ತೀರ, ಅದ್ರದ್ದು ಏನೂ ಅವಶ್ಯಕತೆ ಇಲ್ಲ. ನಾನು ಹೇಳ್ದಂಗೆ ಸಿಂಪಲಾಗಿ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ.